ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನವೆಂಬರ್ ತಿಂಗಳಲ್ಲಿ ಕಟಕ ರಾಶಿಯವರ ಜೀವನದಲ್ಲಿ ಬರಬಹುದಾದಂತಹ ವಿಶೇಷವಾದ ಘಟನೆಗಳು. ನವೆಂಬರ್ ತಿಂಗಳು ಕಟಕ ರಾಶಿಯವರಿಗೆ ಹತ್ತು, ಹನ್ನೊಂದು, ಹನ್ನೆರಡನೇ ತಾರೀಕಿನಿಂದ ಇಪ್ಪತ್ತನೇ ತಾರೀಕಿನವರೆಗೂ ಕೂಡ ಗಂಭೀರವಾದ ಘಟನೆಗಳು ಇವರ ಜೀವನದಲ್ಲಿ ನಡೆಯುತ್ತದೆ. ಹೊಸ ವ್ಯಕ್ತಿಯ ಆಗಮನ ಇವರ ಜೀವನದ ದಿಕ್ಕನ್ನು ಬದಲಾಯಿಸುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇವರು ಕಂಡ ಕನಸನ್ನು ಸಂಪೂರ್ಣವಾಗಿ ನನಸು ಮಾಡ್ಕೊಳ್ತಾರೆ. ಎಲ್ಲ ರೀತಿಯ ಕಷ್ಟಗಳಿಂದ ಹೊರಬರ್ತಾರೆ, ನೆಮ್ಮದಿಯ ಜೀವನವನ್ನು ಕಂಡುಕೊಳ್ತಾ ಹೋಗ್ತಾರೆ. ಒಟ್ಟಾರೆಯಾಗಿ ರಾಶಿ ಚಕ್ರದಲ್ಲಿರ್ತಕ್ಕಂತಹ ಜನರಿಗೆ ಈ ಸಂದರ್ಭ ಅತ್ಯಂತ ಶುಭ ಹಾಗೂ ಲಾಭ ಅಂತ ಹೇಳಬಹುದು. ಹಾಗಾದರೆ ಈ ರಾಶಿಯವರು ಯಾವ ಯಾವ ಒಂದು ಅದೃಷ್ಟವನ್ನು ಕಂಡುಕೊಳ್ತಾರೆ, ಯಾವೆಲ್ಲ ಕಷ್ಟಗಳಿಂದ ಹೊರಬರ್ತಾರೆ, ನೆಮ್ಮದಿಯ ಪರಿಹಾರವನ್ನು ಪಡೆದುಕೊಳ್ತಾರೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಕಟಕ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಕಾರ್ತಿಕ ಮಾಸವಾಗಿರೋದ್ರಿಂದ ಈ ಸಂದರ್ಭದಲ್ಲಿ ಕಟಕ ರಾಶಿಯವರ ಜೀವನದಲ್ಲಿ ಅತ್ಯುತ್ತಮವಾದ ಸ್ಥಾನಮಾನ, ಗೌರವ ಸಿಗುತ್ತದೆ. ಈ ಅಪೂರ್ವವಾದ ಘಟನೆಗಳು ಕಟಕ ರಾಶಿಯವರ ಜೀವನದಲ್ಲಿ ಮಹತ್ತರವಾದ ತಿರುವನ್ನು ತರಬಹುದು. ಹಳೆಯ ನಿರ್ಧಾರಗಳು ಮತ್ತೆ ಮುಂದಕ್ಕೆ ಬರಬಹುದು. ಕುಟುಂಬ ಮತ್ತು ಭಾವನಾತ್ಮಕ ವಿಷಯಗಳಲ್ಲಿ ಹೊಸ ಅರಿವು ಮೂಡಬಹುದು. ದೈವಿಕ ಶಕ್ತಿ ನಿಮ್ಮೊಳಗಿನ ಶಾಂತಿಯನ್ನು ಪುನಃ ಜೀವಂತಗೊಳಿಸುತ್ತದೆ. ಈ ಸಮಯದಲ್ಲಿ ತೆಗೆದುಕೊಳ್ಳುವ ಕ್ರಮಗಳು ಮುಂದಿನ ವರ್ಷದ ಭಾಗ್ಯವನ್ನು ಬದಲಾಯಿಸಬಹುದು. ಇವತ್ತಿನ ಒಂದು ಸಂದರ್ಭದಲ್ಲಿ ಈ ರಾಶಿಯವರಿಗೆ ನಿಜವಾದ ಬದಲಾವಣೆ ಅರ್ಥವನ್ನು ತಿಳಿದುಕೊಳ್ತಾ ಹೋಗ್ತಾರೆ. ಈ ರಾಶಿಯವರಿಗೆ ಒಟ್ಟಾರೆಯಾಗಿ ಎಲ್ಲ ಕಷ್ಟಗಳಿಂದ ಪರಿಹಾರ ಸಿಗೋದ್ರಿಂದ ನೆಮ್ಮದಿಯನ್ನು ಕಂಡುಕೊಳ್ತಾರೆ. ಸುಖ, ಶಾಂತಿ, ನೆಮ್ಮದಿ ಇವರ ಜೀವನದಲ್ಲಿ ಒಂದು ಮಹತ್ತರವಾದ ತಿರುವನ್ನು ತಂದುಕೊಡುತ್ತದೆ. ಅದೃಷ್ಟ ಮತ್ತು ಆತ್ಮವಿಶ್ವಾಸವನ್ನು ಪ್ರತಿನಿಧಿಸುವಂತಹ ಮಹತ್ವವನ್ನು ಈ ಸಂದರ್ಭದಲ್ಲಿ ಕಂಡುಕೊಳ್ಳೋದ್ರಿಂದ ಈ ರಾಶಿಯವರಿಗೆ ನಿರ್ದಿಷ್ಟ ಅವಧಿಯಲ್ಲಿ ಗುರುವು ತನ್ನ ರಾಶಿಯಾದ ಕರ್ಕಾಟಕ ರಾಶಿಯಲ್ಲಿ ಹಿಮ್ಮುಖ ಚಲನೆಗೆ ಒಳಗಾಗ್ತಾ ಇರೋದ್ರಿಂದ ಸುಮಾರು ಹನ್ನೆರಡು ವರ್ಷಗಳ ನಂತರ ನಡೆಯುವ ಅತ್ಯಂತ ಪ್ರಭಾವಶಾಲಿ ಘಟನೆಯಾಗಿದೆ. ಈ ಚಲನೆಯು ಕಟಕ ರಾಶಿಯವರಿಗೆ ಮೊದಲನೇ ಮನೆಯಲ್ಲಿ ಸಂಭವಿಸ್ತಾ ಇರೋದ್ರಿಂದ ಈ ಒಂದು ಕಾರ್ತಿಕ ಮಾಸದಲ್ಲಿ ಇವರಿಗೆ ವ್ಯಕ್ತಿತ್ವ, ವೈಯಕ್ತಿಕ, ದೈವಿಕ ರೂಪವನ್ನು, ಆತ್ಮವಿಶ್ವಾಸ, ಆರೋಗ್ಯ ಮತ್ತು ಜೀವನದ ಸಾಮಾನ್ಯ ದಿಕ್ಕುಗಳನ್ನು ಪ್ರತಿನಿಧಿಸುತ್ತದೆ. ಕಟಕ ರಾಶಿಯವರು ಸಾಮಾನ್ಯವಾಗಿ ಭಾವನಾತ್ಮಕವಾಗಿರ್ತಾರೆ ಮತ್ತು ಸೂಕ್ಷ್ಮವಾಗಿರುವಂತಹ ಸ್ವಭಾವದವರು. ಈ ಸಂದರ್ಭದಲ್ಲಿ ಈ ವೈಯಕ್ತಿಕ ಜೀವನದ ಆಯ್ಕೆಗಳು, ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಕೂಡ ಜೀವನದ ಗುರಿಗಳ ಬಗ್ಗೆ ಆಳವಾದ ಆತ್ಮಾವಲೋಕನವಾಗುವಂತಹ ಸಮಯವಾಗಿದೆ. ಈ ಸಮಯವು ಹೊರಗಿನ ಪ್ರಗತಿಗಿಂತ ತಮ್ಮ ನಿಜವಾದ ಸ್ವಯಂ ಅರ್ಥವನ್ನು ಮಾಡಿಕೊಳ್ಳೋಕೆ, ಬಲಪಡಿಸಿಕೊಳ್ಳೋಕೆ ಒತ್ತಾಯಿಸುತ್ತದೆ. ವೈಯಕ್ತಿಕ ಗುರುತಿನ ಆಳವನ್ನು ತಿಳಿದುಕೊಂಡು ಅರ್ಥ ಮಾಡಿಕೊಳ್ಳೋಕೆ ಕಟಕ ರಾಶಿಯವರಿಗೆ ಈ ರಾ ಈ ಸಂದರ್ಭದಲ್ಲಿ ಎಲ್ಲ ರೀತಿಯ ಒಂದು ಮಾರ್ಗದರ್ಶಕರು ಸಿಗ್ತಾ ಹೋಗ್ತಾರೆ. ಒಬ್ಬ ದೊಡ್ಡ ವಿಶೇಷವಾದ ವ್ಯಕ್ತಿಯ ಮಾರ್ಗದರ್ಶನ ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸುತ್ತದೆ. ನೀವು ಅತ್ಯಂತ ಶ್ರೀಮಂತರು ಹಾಗೂ ಪ್ರಭಾವಶಾಲಿ ವ್ಯಕ್ತಿಯಾಗಿ ಪರಿವರ್ತನೆಯನ್ನು ಪಡೆದುಕೊಳ್ತೀರಾ. ಸಮಾಜದಲ್ಲಿ ಉತ್ತಮವಾದ ಸ್ಥಾನ, ಮಾನ, ಗೌರವ ಸಿಗ್ತಾ ಹೋಗುತ್ತೆ. ಈ ಸ್ಥಾನದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಇನ್ನು ಮುಂದೆ ಜೀವನದಲ್ಲಿ ವಿಸ್ತರಣೆ ಮತ್ತು ಅದೃಷ್ಟವನ್ನು ನೀಡುತ್ತೆ. ಇದರಿಂದಾಗಿ ಇವರ ಜೀವನದಲ್ಲಿ ಎಲ್ಲ ರೀತಿಯ ಕಷ್ಟ ಕಾರ್ಪಣ್ಯಗಳು, ತೊಂದರೆಗಳು ನಿವಾರಣೆಯಾಗುವಂತಹ ಸಮಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.
ಈ ರಾಶಿ ಚಕ್ರದವರಿಗೆ ಇನ್ನು ಮುಂದೆ ಸಾಕಷ್ಟು ರೀತಿಯ ಶಕ್ತಿ, ಸಾಮರ್ಥ್ಯ, ಧೈರ್ಯವನ್ನು ಕಂಡುಕೊಳ್ಳುವ ಸಾಧ್ಯತೆ ಇರೋದ್ರಿಂದ ಈ ರಾಶಿಯವರಿಗೆ ಕಷ್ಟಗಳಿಂದ ಸಂಪೂರ್ಣವಾಗಿ ಮುಕ್ತಿ ಸಿಗುವ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಈ ರಾಶಿಯವರಿಗೆ ಕಷ್ಟಗಳು ಅನ್ನೋದು ಇನ್ನು ಬರೋದಿಲ್ಲ, ಸೋಲು ಅನ್ನೋದನ್ನು ಕಾಣೋಕೆ ಸಾಧ್ಯವಿಲ್ಲ. ಇವರನ್ನು ಯಾರೇ ನೋಡಿದ್ರೂ ಕೂಡ ಆಕರ್ಷಿತರಾಗ್ತಾರೆ ಮತ್ತು ಇತರರನ್ನ ಆಕರ್ಷಣೆ ಮಾಡುವಲ್ಲಿ ಪ್ರಮುಖವಾಗಿ ಪಾತ್ರವನ್ನು ವಹಿಸ್ತಾರೆ. ಈ ರಾಶಿಯಲ್ಲಿ ಜನಿಸಿದಂತಹ ಜನರು ಉನ್ನತವಾದ ಸ್ಥಾನವನ್ನು ತಲುಪಲು ಸಹಾಯ ಮಾಡುವಂತಹ ಅನೇಕ ಜನರನ್ನು ಹೊಂದಿರ್ತಾರೆ. ಈ ಗುಣಗಳು ಇವರಿಗೆ ಶಕ್ತಿ ಮತ್ತು ಸಾಮರ್ಥ್ಯವನ್ನು ತಂದುಕೊಡುತ್ತದೆ. ಹಲವಾರು ಜನಗಳಲ್ಲಿ ಎದ್ದು ಕಾಣುವಂತಹ ಇವರ ವಿಶೇಷವಾದ ಗುಣ ಸ್ವಭಾವಗಳು ಇವರನ್ನ ಎತ್ತರದ ಸ್ಥಾನವನ್ನು ತಲಿಸೋ ತಲುಪಿಸೋದ್ರ ಜೊತೆಗೆ ಎಲ್ಲ ಕಷ್ಟಗಳಿಂದ ಕೂಡ ಮುಕ್ತಿಯನ್ನು ಪಡೆದುಕೊಳ್ಳುವಂತೆ ಮಾಡ್ತಾ ಹೋಗುತ್ತೆ. ಶಿಸ್ತು ಮತ್ತು ಬುದ್ಧಿವಂತಿಕೆ ಅವರ ವಿಷಯಗಳನ್ನು ನಿರ್ವಹಿಸುವ ರೀತಿ ಎಲ್ಲರನ್ನ ಮೆಚ್ಚಿಸುತ್ತಾ ಹೋಗುತ್ತೆ. ಅವರು ಮಾತನಾಡುವ ರೀತಿಯಲ್ಲಿ ಸ್ಪಷ್ಟತೆ ಮತ್ತು ಪ್ರಾಮಾಣಿಕತೆ ಇರುತ್ತದೆ. ಅವರು ಅನಗತ್ಯವಾದ ವಿಷಯಗಳಿಗೆ ಹೆದರೋದಿಲ್ಲ ಮತ್ತು ಹೋಗೋದಿಲ್ಲ. ಇವರ ಒಂದು ಕೆಲಸ ಕಾರ್ಯದಲ್ಲಿ ಅಗತ್ಯವಿರುವಷ್ಟು ಮಾತ್ರ ಮಾತನಾಡ್ತಾರೆ. ಆದರೆ ಮಾತನಾಡುವ ಪ್ರತಿಯೊಂದು ಮಾತಿನಲ್ಲೂ ಒಂದು ಅರ್ಥವಿರುತ್ತದೆ, ತೂಕವಿರುತ್ತದೆ. ಈ ಪರಿಪೂರ್ಣತೆ, ಈ ಶಿಸ್ತು, ಈ ಬುದ್ಧಿವಂತಿಕೆ ಅವರನ್ನ ಶತ್ರುಗಳ ದೃಷ್ಟಿಯಿಂದ ಎದ್ದು ಕಾಣುವಂತೆ ಮಾಡುತ್ತೆ. ಅವರು ಸಾಧಿಸುವ ಯಶಸ್ಸು ಮತ್ತು ಅವರ ಬೆಳವಣಿಗೆಗೆ ಸುಲಭವಾಗಿ ಅವರ ಶತ್ರುಗಳ ಗಮನ ಸೆಳೀತಾರೆ. ಸ್ವಾಭಾವಿಕವಾಗಿ ಎಲ್ಲ ವಿಷಯಗಳು ಮುಂದಿರುವಂತಹ ವೇಗವಾಗಿ ಬೆಳೆಯುತ್ತಿರುವಂತಹ ವ್ಯಕ್ತಿಯನ್ನ ಇತರರು ಮೆಚ್ಚುತ್ತಾರೆ ಮತ್ತು ಕೆಲವರು ಅಸೂಯೆ ಕೂಡ ಪಡ್ತಾರೆ. ಈ ಅಸೂಯೆ ಅಥವಾ ಕೆಲವೊಮ್ಮೆ ಅತಿಯಾದ ಮೆಚ್ಚುಗೆ ಅವರ ಮೇಲೆ ಗಮನದ ರೂಪದಲ್ಲಿ ಪರಿಣಾಮ ಬೀರುತ್ತೆ. ಅದಕ್ಕಾಗಿಯೇ ಕಟಕ ರಾಶಿಯವರು ತಮ್ಮ ಜೀವನದಲ್ಲಿ ಗಮನಕ್ಕೆ ಬ ಸಂಬಂಧಿಸಿದಂತೆ ಸಮಸ್ಯೆಗಳನ್ನು ಹೆಚ್ಚಾಗಿ ಎದುರಿಸ್ತಾ ಇರ್ತಾರೆ. ನರದೃಷ್ಟಿ ಅಥವಾ ನರದೋಷ ವ್ಯಕ್ತಿಯ ಆಲೋಚನೆಗಳಿಂದ ಬರುವಂತಹ ನಕಾರಾತ್ಮಕ ಶಕ್ತಿಗಿಂತ ಹೆಚ್ಚೇನೂ ಅಲ್ಲ. ಅದು ನಮ್ಮ ಬೆಳವಣಿಗೆಗೆ, ನಮ್ಮ ಸಂತೋಷ, ನಮ್ಮ ಕೆಲಸದ ಬಗ್ಗೆ ಅಸೂಯೆ ಪಟ್ಟ ವ್ಯಕ್ತಿಯಾಗಲಿ ಅಥವಾ ಕೆಲವೊಮ್ಮೆ ಅತಿಯಾದ ಮೆಚ್ಚುಗೆಗೆ ವ್ಯಕ್ತಿಯಾಗಿರಲಿ, ಅವರ ಕಣ್ಣುಗಳಿಂದ ಒಂದು ರೀತಿಯ ಶಕ್ತಿ ಬಿಡುಗಡೆಯಾಗುತ್ತೆ. ಆ ಶಕ್ತಿಯು ನಮ್ಮ ಮೇಲೆ ನಕಾರಾತ್ಮಕ ಪರಿಣಾಮವನ್ನು ಬೀರುತ್ತೆ. ಆರೋಗ್ಯದ ಮೇಲೂ ಹೆಚ್ಚಾಗಿ ಪ್ರಭಾವವನ್ನು ಬೀರುವ ಸಾಧ್ಯತೆ ಇದೆ. ಅನಿರೀಕ್ಷಿತವಾಗಿ ಈ ರಾಶಿಯವರು ಲಾಭವನ್ನು ಕಂಡುಕೊಳ್ತಾರೆ. ಯಾವುದೇ ಹೂಡಿಕೆ ಮಾಡಿದರೂ ಕೂಡ ಲಾಭ ಅನ್ನೋದು ಹೆಚ್ಚಾಗಿ ಸಿಗ್ತಾ ಹೋಗುತ್ತೆ. ಎಲ್ಲ ರೀತಿಯ ಗೊಂದಲಗಳಿಂದ ದೂರವಾಗ್ತೀರಾ. ವ್ಯಾಪಾರ ವ್ಯವಹಾರದಲ್ಲಿ ಅಪ್ರತಿಮವಾದ ಯಶಸ್ಸನ್ನು ಸಾಧಿಸುವ ಸಾಧ್ಯತೆ ಇದೆ. ಈ ಸಂದರ್ಭ ಇವರಿಗೆ ಇರುವಂತಹ ಆರೋಗ್ಯ ಸಮಸ್ಯೆಗಳು ಸಂಪೂರ್ಣವಾಗಿ ದೂರವಾಗುತ್ತದೆ. ಗಂಡ ಮತ್ತು ಹೆಂಡತಿಯ ನಡುವೆ ಜಗಳಗಳು, ಪರಸ್ಪರ ತಪ್ಪು ತಿಳುವಳಿಕೆಗಳು ಅಥವಾ ಮನೆಯಲ್ಲಿ ಇರುವಂತಹ ಈ ಜಗಳಗಳು, ಕದನಗಳು ಸಂಪೂರ್ಣವಾಗಿ ನಿವಾರಣೆ ಹೊಂದುವಂತಹ ಸಮಯ ಇದಾಗಿದ್ದು, ಈ ಒಂದು ವಿಶೇಷವಾದ ಕಾರ್ತಿಕ ಮಾಸದ ಸೋಮವಾರ ಅಥವಾ ಕಾರ್ತಿಕ ಮಾಸದ ಶುಕ್ರವಾರ, ಮಂಗಳವಾರ ಬಹಳಷ್ಟು ಶಕ್ತಿ ಇರೋದ್ರಿಂದ ಈ ಸಮಯದಲ್ಲಿ ನಿಮ್ಮ ಕೈಲಾದಷ್ಟು ಸಹಾಯವನ್ನು ಬಡವರಿಗೆ ಮಾಡೋದು, ಧ್ಯಾನವನ್ನು ಮಾಡೋದು, ನೀವು ದೀಪಗಳನ್ನು ಬೆಳಗಿಸೋದು ಮತ್ತು ಶಾಂತಿಯಿಂದ ಪೂಜೆಯನ್ನು ನಿರ್ವಹಿಸೋದು ನಿಮ್ಮ ಜೀವನದಲ್ಲಿ ಒಂದು ಪ್ರಬಲವಾದ ಶಕ್ತಿಯನ್ನು ನೀಡುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.
ಈ ರಾಶಿ ಚಕ್ರದವರಿಗೆ ಇನ್ನು ಮುಂದೆ ವ್ಯವಸ್ಥಿತವಾಗಿ ಉತ್ತಮವಾದ ಗುಣವು ಅವರಿಗೆ ಎಲ್ಲ ರೀತಿಯ ಒಂದು ಶಕ್ತಿ, ಸಾಮರ್ಥ್ಯ ಮತ್ತು ವಿಶೇಷವಾದ ಕೌಶಲ್ಯಗಳನ್ನು ರೂಪಿಸಿಕೊಳ್ಳುವಂತೆ ಮಾಡ್ತಾ ಹೋಗುತ್ತೆ. ಆದರೂ ಕೂಡ ನೂರಕ್ಕೆ ನೂರರಷ್ಟು ಕರ್ಕಾಟಕ ರಾಶಿಯವರ ಜೀವನದಲ್ಲಿ ಇದೇ ನಡೆಯುತ್ತದೆ. ಇವರು ಯಾವುದೋ ಒಂದು ವಿಶೇಷವಾದ ವ್ಯಕ್ತಿಯನ್ನ ಭೇಟಿ ಮಾಡ್ತಾರೆ. ಇವರ ಜೀವನದ ಸಂಪೂರ್ಣ ದಿಕ್ಕನ್ನು ಬದಲಾಯಿಸಿಕೊಳ್ತಾರೆ. ಕಷ್ಟಗಳಿಂದ ಪರಿಹಾರವನ್ನ ಹೊಂದಲಿದ್ದಾರೆ. ಅಷ್ಟೇ ಅಲ್ಲದೆ ಹೊಸ ಕೆಲಸಗಳು ಇವರನ್ನ ಕೈಬೀಸಿ ಕರೆಯುತ್ತೆ. ಉತ್ತಮವಾದ ಅವಕಾಶಗಳಿಂದ ಇವರ ಜೀವನ ಅದ್ಭುತವಾಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಪರಿಪೂರ್ಣತೆ ಮತ್ತು ವ್ಯವಸ್ಥಿತೆ ಇವೆರಡೂ ಕೂಡ ಅವರ ಜೀವನದ ಪ್ರಮುಖವಾದ ಅಂಶಗಳಾಗಿರುತ್ತೆ ಅಂತ ಹೇಳಬಹುದು. ಇನ್ನು ಎಲ್ಲರನ್ನ ವಿಶೇಷವಾಗಿ ಆಕರ್ಷಣೆ ಮಾಡ್ಕೊಳ್ಳೋದ್ರಿಂದ ಇವರು ವಿಶೇಷವಾಗಿ ಎಲ್ಲರ ಒಂದು ಶಕ್ತಿ, ಸಾಮರ್ಥ್ಯ ಮತ್ತು ಮಾಹಿತಿಗೆ ಪರಿಪೂರ್ಣತೆಯನ್ನು ಕ ತಂದು ಕೊಡ್ತಾರೆ. ಇದರಿಂದಾಗಿ ಇವರಿಗೆ ಆಫೀಸ್ ಕೆಲಸದಲ್ಲಿ ಹೆಚ್ಚಿನ ಜವಾಬ್ದಾರಿಗಳು ಸಿಗ್ತಾ ಹೋಗುತ್ತೆ. ಈ ರಾಶಿ ಚಕ್ರದ ಚಿಹ್ನೆಯ ಅಧಿಪತಿ ಬುಧ. ಬುಧ ಮೊದಲ ದೇವತೆ ವಿನಾಯಕ. ದಿನಕ್ಕೆ ಒಂದು ಬಾರಿ ನೂರ ಎಂಟು ಬಾರಿ ಅಥವಾ ಯಾವುದಾದ್ರೂ ಒಂದು ಸಮಯದಲ್ಲಿ ನೀವು ಗಣಪತಿಯನ್ನ ಆರಾಧನೆ ಮಾಡ್ಕೊಳ್ಳೋದ್ರಿಂದ ಕೂಡ ನಿಮಗೆ ವಿಘ್ನಗಳು ದೂರವಾಗ್ತಾ ಹೋಗುತ್ತೆ. ಶಕ್ತಿ ಸಾಮರ್ಥ್ಯ ಜೀವನದಲ್ಲಿ ಸಿಗ್ತಾ ಹೋಗುತ್ತೆ. ಗಣಪತಿ ಸ್ತೋತ್ರವನ್ನ ಓದೋದು ಅಥವಾ ಮನಸ್ಸಿನಲ್ಲಿ ಪಠಿಸೋದ್ರಿಂದ ನಿಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂತಹ ಭಯ, ಆತಂಕ, ಗೊಂದಲ ದೂರವಾಗಿ ಚುರುಕುತನ ಹೆಚ್ಚಾಗ್ತಾ ಹೋಗುತ್ತೆ ಅಂತ ಹೇಳಬಹುದು. ಮನಸ್ಸು ಚಂಚಲವಾಗೋದನ್ನ ತಪ್ಪಿಸಬೇಕಾಗುತ್ತೆ. ಈ ಸಂದರ್ಭದಲ್ಲಿ ನೀವು ತೆಗೆದುಕೊಳ್ಳುವ ನಿರ್ಧಾರದಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ರೀತಿಯ ಒಂದು ವಿಶೇಷವಾದ ಶಕ್ತಿ ಸಾಮರ್ಥ್ಯವನ್ನ ಕಂಡುಕೊಳ್ತೀರಾ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ರಾಶಿ ಚಕ್ರದವರಿಗೆ ಇರ್ತಕ್ಕಂತಹ ನಾನಾ ರೀತಿಯ ಸಮಸ್ಯೆಗಳಿಂದ ಮುಕ್ತಿಯನ್ನ ಪಡೆದುಕೊಳ್ಳೋಕೆ ಗಣೇಶನ ಆರಾಧನೆ ತುಂಬಾ ಅತ್ಯುತ್ತಮ. ಅಷ್ಟೇ ಅಲ್ಲದೆ ಇವರಿಗೆ ಇರ್ತಕ್ಕಂಥ ಎಷ್ಟೊಂದು ಜನ ಶತ್ರುಗಳ ಕಾಟವು ಕೂಡ ಈ ಸಂದರ್ಭದಲ್ಲಿ ದೂರವಾಗುತ್ತೆ. ಕಾರ್ತಿಕ ಮಾಸವಾಗಿರೋದ್ರಿಂದ ಈ ಒಂದು ತಿಂಗಳಲ್ಲಿ ಈ ರಾಶಿಯವರ ಜೀವನದಲ್ಲಿ ವಿಶೇಷವಾದ ಘಟನೆಗಳು ಜರುಗುವ ಸಾಧ್ಯತೆ ಇದೆ. ಎಲ್ಲ ಕಷ್ಟಗಳಿಂದ ಕೂಡ ಸಂಪೂರ್ಣವಾಗಿ ಪರಿಹಾರವನ್ನು ಪಡೆದುಕೊಳ್ಳುವಂತಹ ಸಂದರ್ಭಗಳು ಕೂಡ ಎದುರಾಗ್ತಾ ಹೋಗುತ್ತೆ. ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿಯ ಅನುಗ್ರಹ ಈ ರಾಶಿಯವರ ಜೀವನದಲ್ಲಿ ಇರೋದ್ರಿಂದ ಎಲ್ಲವನ್ನ ಕೂಡ ಕ್ಷಮಿಸಿ ತಮ್ಮನ್ನು ತಾವು ಪ್ರೀತಿಸಲು ಕಲಿತಾರೆ. ಈ ಭಾವನೆಗಳು ಇವರಿಗೆ ಹೆಚ್ಚಾಗಿ ಶಕ್ತಿಯನ್ನ ರೂಪಿಸುವಂತೆ ಮಾಡುತ್ತೆ. ಕುಟುಂಬದ ಸಂಪೂರ್ಣವಾದ ಬೆಂಬಲದಿಂದಾಗಿ ಇವರ ಕಷ್ಟಗಳು ಕೂಡ ನೀರಿನಂತೆ ಕರಗಲು ಸಾಧ್ಯವಾಗ್ತಾ ಹೋಗುತ್ತೆ. ಇವರ ಜೀವನದಲ್ಲಿ ಸಂತೋಷ ಹೆಚ್ಚಾಗುತ್ತೆ. ಕಟಕ ರಾಶಿಯವರು ತಮ್ಮ ಜೀವನವನ್ನ ಇನ್ನಷ್ಟು ಬಲಪಡಿಸಿಕೊಳ್ಳಲು ಕೆಲವು ಸಲಹೆಗಳು ಹೀಗಿದೆ. ಕ್ಷಮಿಸುವುದನ್ನ ಕಲಿಬೇಕು. ಇದು ಇತರರಿಗಿಂತ ಹೆಚ್ಚಾಗಿ ನಿಮ್ಮನ್ನ ನೆಮ್ಮದಿ ನೀಡುತ್ತದೆ. ನಿಮ್ಮ ಮನಸ್ಸಿನಲ್ಲಿರೋದನ್ನ ಪ್ರೀತಿ ಪಾತ್ರರ ಬಳಿ ನೇರವಾಗಿ ಹೇಳಿ. ಯಾವಾಗಲೂ ಬೇರೆಯವರ ಬಗ್ಗೆ ಯೋಚಿಸುವುದನ್ನ ಬಿಟ್ಟು ನಿಮಗಾಗಿ ಸ್ವಲ್ಪ ಸಮಯವನ್ನ ನೀಡಿ. ಪ್ರತಿ ಸೋಮವಾರ ಶಿವನಿಗೆ ಹಾಲಿನ ಅಭಿಷೇಕ ಮಾಡಿಸೋದು ಮತ್ತು ಪೌರ್ಣಿಮೆಯ ದಿನ ಚಂದ್ರನಿಗೆ ಜಲದಿಂದ ಅಭಿಷೇಕವನ್ನ ಮಾಡೋದು ತುಂಬಾ ಉತ್ತಮ. ಈ ಸಂದರ್ಭದಲ್ಲಿ ನಿಮಗೆ ಮನಸ್ಸಿಗೆ ಶಾಂತಿ ಲಭಿಸುತ್ತೆ. ವಿಶೇಷವಾಗಿ ಕಟಕ ರಾಶಿಯವರ ತಾಯಿ ಮಹಾಲಕ್ಷ್ಮಿಯನ್ನು ಹೋಲಿಸಿಕೊಳ್ಳಲು ವಿಶೇಷವಾದ ಪರಿಹಾರ. ನಿಮ್ಮ ಎಲ್ಲ ಕಷ್ಟಗಳನ್ನು ದೂರ ಮಾಡಲು ಪ್ರತಿ ಮಂಗಳವಾರ ಅಥವಾ ಶುಕ್ರವಾರ ಬೆಳಗ್ಗೆ ಬೇಗ ಎದ್ದು ಮನೆಯನ್ನು ಶುಚಿಗೊಳಿಸಿ ಮಡಿಯಿಂದ ಬೆಳಗ್ಗೆ ಆರು ಗಂಟೆಯ ಒಳಗೆ ಕೆಂಪು ಹೂಗಳನ್ನು ಬಳಸಿ ತಾಯಿ ಮಹಾಲಕ್ಷ್ಮಿ ದೇವಿಗೆ ಪೂಜೆಯನ್ನು ಸಲ್ಲಿಸಿ ದೀಪವನ್ನು ಬೆಳಗಿಸಿ. ಇದರಿಂದ ನಿಮಗೆ ಸಾಕಷ್ಟು ಪ್ರಯೋಜನಗಳು ಆಗ್ತಾ ಹೋಗುತ್ತೆ. ಎಲ್ಲ ಕಷ್ಟಗಳಿಂದ ಪರಿಹಾರವನ್ನು ಪಡೆದುಕೊಳ್ತೀರಾ. ಒಟ್ಟಾರೆಯಾಗಿ ಕಟಕ ರಾಶಿಯವರು ತಮ್ಮ ಮೃದುವಾದ ಮತ್ತು ಭಾವನಾತ್ಮಕ ಮನಸ್ಸನ್ನು ನೋವಿನಿಂದ ರಕ್ಷಿಸಿಕೊಳ್ಳಲು ಹೊರಗಿನಿಂದ ಒಂದು ಕಠಿಣವಾದ ಮುಖವಾಡವನ್ನು ಧರಿಸಿರ್ತಾರೆ. ಅವರನ್ನು ಅರ್ಥ ಮಾಡಿಕೊಳ್ಳುವುದು ಆರಂಭದಲ್ಲಿ ಸ್ವಲ್ಪ ಕಷ್ಟ, ಆದರೆ ಒಮ್ಮೆ ನೀವು ಅವರ ನಂಬಿಕೆಯನ್ನು ಗಳಿಸಿದರೆ ಅವರಿಗಿಂತ ಉತ್ತಮವಾದ ಸ್ನೇಹಿತ ಅಥವಾ ಸಂಗಾತಿ ಸಿಗಲು ಸಾಧ್ಯವಿಲ್ಲ. ಈ ರಾಶಿಯ ಅಧಿಪತಿ ಚಂದ್ರದೇವ. ಚಂದ್ರನು ಮನಸ್ಸು, ಭಾವನೆಗಳ ತಾಯಿ ಮತ್ತು ಪೋಷಣೆಯ ಕಾರಕ. ಹಾಗಾಗಿಯೇ ಕಟಕ ರಾಶಿಯವರಿಗೆ ಹುಟ್ಟಿನಿಂದಲೇ ಬೇರೆಯವರನ್ನ ಅರ್ಥ ಮಾಡಿಕೊಳ್ಳುವ ಶಕ್ತಿ, ಕಾಳಜಿ ಮತ್ತು ಆಳವಾದ ಪ್ರೀತಿ ರಕ್ತದಲ್ಲೇ ಬಂದಿರುತ್ತದೆ. ಅವರು ತಮ್ಮ ಕುಟುಂಬ ಮತ್ತು ಪ್ರೀತಿ ಪಾತ್ರರಿಗೆ ತಮ್ಮ ಜೀವನವನ್ನೇ ಮುಡಿಪಾಗಿಡ್ತಾರೆ. ಅದರಿಂದ ಈ ಕಟಕ ರಾಶಿಯವರ ಜೀವನ ವಿಶೇಷವಾಗಿರುತ್ತೆ. ಅವರ ಒಂದು ನೆಮ್ಮದಿಯ ಒಂದು ಜೀವನವನ್ನ ಈ ಒಂದು ಕಾರ್ತಿಕ ಮಾಸದಲ್ಲಿ ಕಟ್ಟಿಕೊಳ್ಳೋಕೆ ಸಾಧ್ಯವಾಗುತ್ತೆ. ಅವರ ಪ್ರತಿಯೊಂದು ಹೆಜ್ಜೆ ಯಶಸ್ಸಿನತ್ತ ಸಾಗುತ್ತೆ. ಈ ಒಂದು ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಾವು ತಿಳಿಸಿಕೊಟ್ಟಂತಹ ಸಣ್ಣ ಪುಟ್ಟ ಪರಿಹಾರದ ಮೂಲಕ ಇನ್ನೂ ಹೆಚ್ಚಿನ ಯಶಸ್ಸು, ಸಿರಿ ಸಂಪತ್ತು, ಅಷ್ಟ ಐಶ್ವರ್ಯ ನಿಮ್ಮ ಪಾಲಿಗೆ ಪ್ರಾಪ್ತಿಯಾಗಲಿ ಎಂದು ಕೇಳ್ಕೊಳ್ತಾ ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.